ನಾವು ಸಣ್ಣರಿದ್ದಾಗಿದ್ದ ಇದ್ದ ಇದ್ದ ಬಾಳ ಎಲ್ಲ ತೆಗ್ಗು ದಿನ್ನಿ ಅದ ಮ- ಹೇಳಿ ಹೇಳಿ ಎಲ್ಲ ಸಾಕಾಗ್ಬಿಟ್ಟು ಓಟ್ ಹಾಕ್ತಾರೆ, ಕೈ ಮುಕ್ಕೊಂಡು ಹಾಕ್ಯಂತ ಬರ್ತಾರೆ. ಓಟ್ ಹಾಕಿಂದ ನಡೀರಪ್ಪ, ನೀನ್ ನಿನ್ ನಿನ್ ಮನೆ ನೀನು, ನನ್ನ ಮನೆ ನಾನು.
ರಾಜ್ಯ ಅಲ್ಲ, ಬಹುಶಃ ದೇಶದಲ್ಲೇ ಇದೊಂದು ವಿಚಿತ್ರ ಪ್ರಕರಣ ಅಂತಾನೆ ಹೇಳ್ಬೋದು. ನಾನು ಹೇಳಕ್ ಹೊರಟಿರ್ತಕ್ಕಂಥದ್ದು ಆರು ಕಿಲೋಮೀಟರ್ ರಸ್ತೆಯ ಕತೆ. ವಿಜಯನಗರ ಜಿಲ್ಲೆಯ ಏನು ಕೊಟ್ಟೂರು ತಾಲೂಕು ಮತ್ತು ಹಗರಿಬೊಮ್ಮನಹಳ್ಳಿ ತಾಲೂಕು ಎರಡು ಮಧ್ಯಭಾಗದಲ್ಲಿರ್ತಕ್ಕಂತಹ ರಸ್ತೆಯ ಕತೆ ನಾನು ಹೇಳ್ತಾ ಇರ್ತಕ್ಕಂಥದ್ದು. ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದ್ರೂ ಕೂಡ ಈ ರಸ್ತೆ ಡಾಂಬರ್ ಕಂಡಿಲ್ಲ. ಡಾಂಬರ್ ಕಾಣ್ಲಾರಂತ ಈ ರಸ್ತೆಯಲ್ಲಿ ದಿನಕ್ಕೆ ಒಂಬತ್ತು ಹತ್ತು ಬಸ್ಗಳು ಓಡಾಡ್ತವೆ. ಅದು ತುಂಬಾ ಫುಲ್ ಆಗಿರ್ತವೆ. ಇದಕ್ಕೆ ಕಾರಣ ಏನು ಅಂತ ಹೇಳಿ ಹೇಳೋದಾದ್ರೆ, ಮೂರ್ ಕಿಲೋಮೀಟರ್ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಮತ್ತು ಮೂರ್ ಕಿಲೋಮೀಟರ್ ಮತ್ತೊಂದು ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತದೆ. ಇದು ಕೊಟ್ಟೂರು ತಾಲೂಕಿನ ಆ ಒಂದು ಆ ಭಾಗದ ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತಕ್ಕಂತಹ ಮೂರ್ ಕಿಲೋಮೀಟರ್ ರಸ್ತೆ. ನನ್ನ ಎಡಭಾಗದಲ್ಲಿ ತೋರಿಸ್ತಾ ಇರ್ತಕ್ಕಂಥದ್ದು ಇದು ಹರಪನಹಳ್ಳಿ ವಿಧಾನಸಭಾ ಕ್ಷೇತ್ರದ ಒಂದು ಆ ಮೂರು ಕಿಲೋಮೀಟರ್ ರಸ್ತೆ. ಈ ಹರಪನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಆ ಸಂಪರ್ಕ ಕಲ್ಪಿಸ್ತಕ್ಕಂತ ಮೂರ್ ಕಿಲೋಮೀಟರ್ ರಸ್ತೆ ಡಾಂಬರ್ ಡಾಂಬರೀಕರಣ ಆಗಿದೆ. ಆದ್ರೆ ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಈ ರಸ್ತೆ ಮಾತ್ರ ಡಾಂಬರೀಕರಣ ಆಗಿಲ್ಲ. ಇದಕ್ಕೆ ಕಾರಣ ಇಷ್ಟೇ, ಹಗರಿ ಗಜಾಪುರ ಸೇರಿದಂತೆ ಹರಪನಹಳ್ಳಿಯ ಸೀದಾ ಬಾಗಳಿ ಅಂತಕ್ಕಂಥ ಊರು ಇಂಟರ್ ಸಿಟಿ ಇಂಟರ್ ಹಳ್ಳಿಗಳ ಒಂದು ಸಂಪರ್ಕ ಕಲ್ಪಿಸ್ತಕ್ಕಂತಹ ಈ ರಸ್ತೆಯಲ್ಲಿ ಮೂರ್ ಕಿಲೋಮೀಟರ್ ರಸ್ತೆಗೆ ನನ್ನ ಮತಕ್ಷೇತ್ರದ ವ್ಯಾಪ್ತಿಗೆ ಬರಲ್ಲ, ಈ ಜನ ನನಗೆ ವೋಟ್ ಹಾಕಲ್ಲ ಅಂತಕ್ಕಂಥ ಒಂದೇ ಒಂದು ಕಾರಣಕ್ಕೆ ಹಗರಿಬೊಮ್ಮನಹಳ್ಳಿಯ ಮಾಜಿ ಶಾಸಕರು ಮತ್ತು ಹಾಲಿ ಶಾಸಕರು ರಸ್ತೆಯನ್ನ ಮಾಡಿಸಿಲ್ಲ ಅಂತಕ್ಕಂತಹ ಆರೋಪ ಎದುರಾಗಿರ್ತಕ್ಕಂಥದ್ದು. ಒಂದಿಷ್ಟು ಜನ ಇಲ್ಲಿ ಊರಿನ ಗ್ರಾಮಸ್ಥರಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಸರ್, ಏ ಯಾಕೆ ಈ ರಸ್ತೆ ನಿಂತಿದೆ ಸರ್? ನೀವು ಸಣ್ಣರಿದ್ದಾಗಿಂದ ಈ ರಸ್ತೆ ಡಾಂಬರೀಕರಣ ಆಗಿದೆನಾ ಇಲ್ವಾ?
ರಸ್ತೆ ಮೂರು ಕಿಲೋಮೀಟರ್ ರಸ್ತೆ ಯಾವುದೇ ಕಾರಣಕ್ಕೂ ಇವ- ಇವತ್ತಿನವರೆಗೂ ಡಾಂಬರೇ ಕಂಡಿಲ್ಲ. ಒಂದ್ ಎರಡು ಮೂರು ಬಾರಿ ಮೆಟ್ಲಿಂಗ್ ಒತ್ತಾಯ ಮಾಡಿದಕ್ಕೆ ಯಾರೋ ಒ- ಒಬ್ರು ಒತ್ತಾಯ ಇದು ಇನ್ಫ್ಲೂಯೆನ್ಸ್ ನಿಂದ ಮಾಡ್ಕೊಂಡಿದ್ದಕ್ಕೆ ಒಂದ್ಸರಿ ಮೆಟ್ಲಿಂಗ್ ಆಗಿದೆ. ಅದೇ ಬಿಟ್ಟು ಇವತ್ತಿನ ಬರೀ ಮಣ್ಣೆ ಮಣ್ಣೆ ಕಂಡಿರೋದು ರಸ್ತೆ ಇದು. ಇವತ್ತು ಹನ್ನೊಂದು ಹಳ್ಳಿಗಳು ಇಲ್ಲಿಗೆ ಈ ಸಂಪರ್ಕ ರಸ್ತೆ ಇದು. ಆ ಮತ್ತೆ ಈ ಕೃಷಿ ಉತ್ಪನ್ನ ಮಾರುಕಟ್ಟೆ ಕೂಡ ಕೊಟ್ಟೂರಿಗೆ ಸಂಬಂಧಪಡುತ್ತೆ ಎಲ್ಲದು. ಹರಪನಹಳ್ಳಿ ತಾಲೂಕಿನ ಒಂದು ದೌರ್ಭಾಗ್ಯನೇ ಇದು ನಮ್ದು. ಅಷ್ಟೇ ಎಷ್ಟೋ ಬಾರಿ ನಾವು ಕೊಟ್ಟೂರು ತಾಲೂಕಿಗೆ ಸೇರಿಸ್ಬಿಟ್ರಿ ನಮ್ಮನ್ನ ಅಂತ ಕೂಡ ನಾವು ಪ್ರತಿಭಟನೆ ಮಾಡಿದ್ವಿ, ಅದಕ್ಕೆ ಹೋರಾಟ ಕೂಡ ಮಾಡಿದ್ವಿ ಈ ಹಿಂದೆ ನಾವು. ಏನಕ್ಕಂದ್ರೆ ಇದೇ ತಾರತಮ್ಯಕ್ಕೋಸ್ಕರ. ಏನಾಗಿದೆ ಅಂದ್ರೆ ವಿಭಜಿತ ವಿಜಯನಗರ ಜಿಲ್ಲೆಗೆ ಜಿಲ್ಲೆಯಲ್ಲಿ ನಾವು ಸೇರ್ಪಡೆ ಆದ ಇತ್ತೀಚೆಗೆ. ಇದಕ್ಕಿಂತ ಮುಂಚೆ ಅಗ್ರಿ ದಾವಣಗೆರೆ ಜಿಲ್ಲೆಯಲ್ಲಿ ಇದ್ವಿ ನಾವು, ಜೆ ಎಚ್ ಪಟೇಲ್ ಅವರು ವಿಂಗಡಣೆ ಮಾಡಿದಾಗ. ಈಗ ಏನಾಗ್ಬಿಡ್ತು, ಹರಪನಹಳ್ಳಿ ತಾಲೂಕು ಅನ್ನೋದು ಲೋಕಸಭಾ ಕ್ಷೇತ್ರಕ್ಕೆ ದಾವಣಗೆರೆ ಸೇರುತ್ತೆ, ಈ ಕೊಟ್ಟೂರು ಅನ್ನೋದು ಬಳ್ಳಾರಿ ಸೇರುತ್ತೆ. ಇಲ್ಲಿ ಇಲ್ಲಿ ಎಂ ಪಿ ಕೇಳಕ್ ಹೋದ್ರು ಅವ್ರಿಗೆ ನಮಗೆ ಸಂಬಂಧ ಇಲ್ಲ ಅಂತಾರೆ ಮೂರ್ ಕಿಲೋಮೀಟರ್. ಈ ಕಡೆ ದಾವಣಗೆರೆ ಎಂ ಪಿಗಳು ಈ ಕಡೆ ಯಾಕಕ್ಕೂ ಬರಲ್ಲ ಗ್ರಾಂಟ್. ಈ ಇಲ್ಲಿ ತಾರತಮ್ಯ, ಇಲ್ಲಿ ಎಂ ಎಲ್ ಎರ್ದು ತಾರತಮ್ಯ ಆಗುತ್ತೆ. ಎಂ ಎಲ್ ಎಂ ಎಲ್ ಎ ಇದಕ್ಕೆ ಹೋದ ಕೇಳಿದ್ರೆ ಎಂ ಎಲ್ ಎಗಳು ಹಾಲಿ ಎಂ ಎಲ್ ಎ ಮಾಜಿ ಎಂ ಎಲ್ ಎ ಯಾರನ್ನೇ ಕೇಳಿದ್ರು ಕೂಡ ಅವರು ಒಂದೇ ಮಾತು, ಆ, ಆಯ್ತು ಹಾಕೋಣ ಹೋಗೋಣ ಅಂತಾರೆ. ಬಟ್ ಇಲ್ಲಿ ಅವರಿಗೆ ಓಟ್ ಬೀಳಲ್ಲ. ಓಟಿನ ಕೊರತೆಯಿಂದನೇ ಅವರು ಇಲ್ಲಿ ಯಾವತ್ತೂ ನಮ್ಗೆ ಉಪಯೋಗ ಆಗಲ್ಲ ಅಗ್ರಿ ಜಪಾನ್ ಅನ್ನೋ ಒಂದೇ ಉದ್ದೇಶ ದುರುದ್ದೇಶದಿಂದ ನಮಗೆ ಇಲ್ಲಿ ಅವರು ರಸ್ತೆ ನಿರ್ಮಿಸಿಕೊಡಲ್ಲ. ಹಾಗಾಗಿ ದಯಮಾಡಿ ರಸ್ತೆ ನಿರ್ಮಿಸಿಕೊಡಲ್ಲ ನಮ್ಮ ತಮ್ಮಲ್ಲಿ ಕೇಳ್ಕೊತೀನಿ.
ತಾವು ಯಾವಾಗ ಸಣ್ಣವರಿದ್ರ ಈ ರಸ್ತೆ ಡಾಂಬರೀಕರಣ ಆಗಿದ್ದು ನೋಡಿ?
ಏನ್ ನಾವು ಸಣ್ಣರಿದ್ದಾಗಿದ್ದ ಇದೇ ಇದೇ ಒಳಗೆ ಬಾಳ್ರಿ.
ಹಾ.
ಎಲ್ಲ ತೆಗ್ಗು ದಿನ್ನಿ ಅದ ಮ- ಹೇಳಿ ಹೇಳಿ ಎಲ್ಲ ಸಾಕಾಗ್ಬಿಡುತ್ತೆ.
ಹ್ಮ್.
ಓಟ್ ಹಾಕಕ್ಕೆ ಕೈ ಮುಕ್ಕೊಂಡು ಹಾಕಿಂತ ಬರ್ತಾರ. ಓಟ್ ಹಾಕಿಂದ ನಡ್ರಿಯಪ್ಪ, ನೀನ್ ನಿನ್ ಮ- ನಿನ್ ಮನೆ ನೀನು, ನನ್ನ ಮನೆ ನಾನು ಅಂತಂತಾರೆ.
ಅಲ್ರಿ, ನೀವು ಹಿಂದೆ ಮದುವೆ ಆದಾಗ ಈ ರಸ್ತೆಲೆಲ್ಲ ಓಡಾಡ್ಯಾರ?
ನಾವು ಸಣ್ಣರಿದ್ದ ಇಲ್ಲೇ ಇದೀವಿ ಸರ್.
ಹಾ.
ಐದು ವರ್ಷಲಿದ್ದ ಇಲ್ಲೇ ಅಡ್ಡಾಡ್ತೀವಿ.
ಹಾ.
ಇಲ್ಲೇ ಅಡ್ಡಾಡಿದ್ರು ಏನು ರೋಡ್ ಆಟ ಸರ್. ಆ ಗೊಟ್ರನ್ ತೇರ್ ಬಂದಾಗ ಒಂದಿಟ್ಟು ಅತ್ತಾಗ ತಗೋ ಮಣ್ಣು ಹಾಕ್ತಾರೆ ಸರ್, ಆಮೇಲೆ ಆಗೋಗ್ತವೆ.
ಹ್ಮ್.
ಇನ್ನೇನು ಮಾಡೋದು ಸರ್.
ನೀವು ಐವತ್ತು ವರ್ಷ ಇದ್ದಾಗಿಂದ ಹಿಂಗೈತಿ ಇದು.
ಹಿಂಗಾಯ್ತು.
ಹಾ, ಹಾ.
ಪಾದಯಾತ್ರೆ ಬರ್ತಾರ ಸರ್, ಅವಾಗ ಒಂದ್ ಮಾಡ್ತಾರೆ ಸರ್, ಆಮೇಲೆ ಆಗೋದು.
ಇದು ಆ, ನಿಜವಾಗ್ಲೂ ಕೂಡ ದುರಂತ ಅಂತಾನೆ ಹೇಳ್ಬೋದು. ಗಮನಿಸ್ಬೋದು, ನಾನ್ ಚಿಕ್ಕೋನಿದ್ದಾಗಿಂದ ಈ ರಸ್ತೆ ಡಾಂಬರ್ ಕಂಡಿಲ್ಲ ಅಂತೇಳಿ ಈ ವ್ಯಕ್ತಿ ಹೇಳ್ತಾರೆ. ಇನ್ನೊಬ್ರು ಕೂಡ ನಾನ್ ಸಣ್ಣನಿದ್ದಾಗಿಂದ ಈ ರಸ್ತೆ ಡಾಂಬರ್ ಕಂಡಿಲ್ಲ ಅಂತ ಹೇಳ್ತಾರೆ. ಇದು ನಿಜಕ್ಕೂ ಕೂಡ ಭಾರತ ದೇಶದಲ್ಲಿದೀವೋ ಅಥವಾ ಅಂಡಮಾನ್ ನಿಕೋಬಾರ್ ಪರಿಸ್ಥಿತಿ ಅಂತಕ್ಕಂಥದ್ದು ಸದ್ಯದ ಪ್ರಶ್ನೆ ಆಗಿದೆ. ಸ್ಥಳೀಯ ಶಾಸಕರು, ಆ ಕಡೆ ವಿಭಾಗ, ಆ ಕಡೆ ಕ್ಷೇತ್ರದ ಶಾಸಕರು, ಈ ಕಡೆ ಕ್ಷೇತ್ರದ ಶಾಸಕರು, ದಾವಣಗೆರೆ ಸಂಸದರು, ಬಳ್ಳಾರಿ ಸಂಸದರು ಇಬ್ರು ಸೇರಿ ಇದನ್ನ ರಸ್ತೆಯನ್ನ ಮಾಡಿಸ್ತಿರೋ ಅಥವಾ ಜನ ಛೀಮಾರಿ ಹಾಕೋವರೆಗೂ ಕಾದು ನೋಡ್ತಿರೋ ಅಂತಕ್ಕಂಥದ್ದು ಜನರ ಪ್ರಶ್ನೆ ಆಗಿದೆ.